ದೀಪ ಲಕ್ಷಣ. ಮನೆಯೊಳಗೆ ದೇವರ ದೀಪ ಹೇಗಿರಬೇಕು? ಇದೊಂದು ಮಹಾ ಜಿಜ್ಞಾಸೆಯ ವಿಷಯ ಆಗಿದೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿ ತಲೆ ಕೆಡಿಸ್ಬಿಡುತ್ತಾರೆ. ಏನೇನೋ ಮಾಡಿ ಹೋಗಿ ಕೊನೆಗೆ ಗೊಂದಲದಲ್ಲಿ ಬಿದ್ದಿದ್ದು ಇದೆ. ನಾವು ತಸ್ಮತ್ ಶಾಸ್ತ್ರ ಪ್ರಮಾಣೇಶು ಎಂದಂತೆ ಶಾಸ್ತ್ರವಚನವನ್ನು ಮಾತ್ರ ಹೇಳಬಹುದಷ್ಟೆ. ತಿಲ ತೈಲ, ತೆಂಗಿನ ಎಣ್ಣೆ ಮತ್ತು ಘೃತ, ತುಪ್ಪ ದೀಪಗಳು ಮನೆಯೊಳಗೆ ದೇವರ ಕೋಣೆಯಲ್ಲಿಡಲು ಯೋಗ್ಯ. ಇನ್ಯಾವುದೇ ತೈಲಗಳು ದೇವರಿಗೆ ಯೋಗ್ಯವಲ್ಲ. ಆ ಇತರ ತೈಲಗಳು ವಾಮ ಪ್ರಯೋಗಾದಿಗಳಿಗೆ ಸಂಬಂಧಿಸಿದ್ದಾಗಿದೆ. ತಿಲವು ಪಾಪಹರವಾದರೆ ಘೃತವು ಮೋಕ್ಷದಾಯಕ. ಒಂದು ಸ್ತಂಭದಲ್ಲಿ ಒಂದೇ ದೀಪ ಉರಿಯಬೇಕು ಅಥವಾ ದೀಪ ನಮಸ್ಕಾರ ಉದ್ಘಾಟನೆಗಳ ಸಂದರ್ಭದಲ್ಲಿ 5 ದೀಪ ಒಂದೇ ಸ್ತಂಭದಲ್ಲಿ ಉರಿಯಬೇಕು. 2 ದೀಪ ಒಂದೇ ಸ್ತಂಭದಲ್ಲಿದ್ದರೆ ಇದು ಭಿನ್ನಾಭಿಪ್ರಾಯ ಸೂಚಕ. ಒಂದೇ ದೀಪ ಇದ್ದರೆ ಹಚ್ಚಬಹುದು. 3 ಇದ್ದರೆ ಮರಣ ಸೂಚಕ ಒಂದೇ ಸ್ತಂಭದಲ್ಲಿದ್ದರೆ. 4 ಇದ್ದರೆ ಗೊಂದಲ. 5 ದೀಪಗಳು ಆರಾಧನೆಗೆ ಮಾತ್ರ. ಇದರಲ್ಲಿ ಬತ್ತಿಗಳ ಪ್ರಮಾಣ. 2 ಬತ್ತಿ ದೇಹ ಮತ್ತು ಪ್ರಾಣಗಳ ಸಂಕೇತ. 3 ಬತ್ತಿ ತ್ರಿಶಕ್ತಿ ರೂಪ. 4 ಬತ್ತಿಯು ಉತ್ತಮವಲ್ಲ. 5 ಬತ್ತಿಗಳು ಪಂಚಭೂತಗಳ ಸಂಕೇತ. ಹಾಗಾಗಿ 4 ಬತ್ತಿ ಬಿಟ್ಟು ಯಾವುದನ್ನು ಹಾಕಬಹುದು. ಆದರೂ 2 ಬತ್ತಿಯೇ ಮನೆಗಳಲ್ಲಿ ಶ್ರೇಷ್ಠ. ದೀಪಸ್ತಂಭ, ದೀಪದ ಇಂಧನ ತೈಲವೂ ಮಲಿನ ಆಗಿರಬಾರದು. ಹಾಗೆ ಕೀಟಾದಿಗಳು ಬಿದ್ದಿದ್ದರೆ ಅದನ್ನು ಶುಚಿಯಾಗಿಡಬೇಕು. ಎಳ್ಳೆಣ್ಣೆ ಮತ್ತು ತುಪ್ಪ ಮಿಶ್ರಣವಾಗಲೇಬಾರದು. ಕೈಯಲ್ಲಿ ಯಾವುದಾದರೂ ಬೇರೆ ತೈಲ ಇದ್ದರೆ ಇನ್ನೊಂದು ತೈಲ ಮುಟ್ಟಬೇಕಾದರೆ ಕೈಯನ್ನು ತೊಳೆದು ಮಾಡಿಯೇ ಮುಟ್ಟಬೇಕು. ಅಂದರೆ ತುಪ್ಪದ ಕೈಯಲ್ಲಿ ಎಳ್ಳೆಣ್ಣೆ ಮುಟ್ಟಬಾರದು ಎಂದರ್ಥ. ದೇವರ ದೀಪವನ್ನು ದೇವರ ಬಲಭಾಗದಲ್ಲಿಡಬೇಕು. ಒಂದೇ ದೀಪ ಇಡುವುದಿದ್ದರೆ ಮಾತ್ರ, ಎರಡಿದ್ದರೆ ಎಡ ಬಲಗಳಲ್ಲಿ ಇಡಬಹುದು. ದೀಪದ ಮುಖ ಯಾವಾಗಲೂ ನಮ್ಮ ಅಂದರೆ ಪೂಜಿಸುವವರ ಕಡೆಗೆ ಪೂರ್ವಾಭಿಮುಖ, ಉತ್ತರಾಭಿಮುಖ ಅಥವಾ ದೇವರ ಕಡೆ ಸ್ವಲ್ಪ ವಾಲುವಂತೆಯೂ ಇಡಬಹುದು. ಇದು ಶಾಸ್ತ್ರೋಕ್ತವಾದ ದೀಪ ಲಕ್ಷಣ.